ನಮಸ್ತೆ ಫ್ರೆಂಡ್ಸ್, Divya trupti creationಗೆ ಸ್ವಾಗತ. ನಮ್ಮ ಚಾನಲಲ್ಲಿ ಹಾಕುವ ಹೊಸ ಹೊಸ ವಿಡಿಯೋಗೋಸ್ಕರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಹೊಸ ರೀತಿಯಲ್ಲಿ ಒಂದು ಕ್ರೋಶಾ ಡಿಸೈನ್ನ ಮಾಡ್ತಾಯಿದ್ದೀನಿ. ಆ್ಯಸ್ ಯೂಶುವಲ್ ಆರೇಳು ದಾರವನ್ನು ತಗೊಂಡು ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ನೋಡಿ ನಾನು ಎರಡು ಲಾಕು ಸೇಮ್ ಪಾಯಿಂಟ್ನಲ್ಲಿ ಮಾಡ್ಕೊತಿರೋದು. ಆರೇಳು ದಾರ ತುದಿಯಲ್ಲಿ ಒಂದು ಚಿಕ್ಕದಾಗಿ ಲಾಕ್ ಮಾಡಿಕೊಂಡು ಆಮೇಲೆ ಟಚ್ ಮಾಡ್ತಿರೋದು. ನೋಡಿ, ಎರಡು ಸರಿ ನಾನು ಲಾಕ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ 4 ಅಥವಾ 5 ಚೈನ್ನ ಗ್ಯಾಪ್ ಚೈನ್ನ ಹಾಕ್ಕೊಬೇಕಾಗತ್ತೆ ಇಲ್ಲಿ. ಎಸ್ ನೋಡಿ, ಚಿಕ್ಕದಾಗಿ ಒಂದು ಚೈನ್ ಗ್ಯಾಪ್ ಹಾಕ್ಕೊಂಡಿದ್ದೀನಿ ನಾನು, ಒಂದು 4 ಚೈನಷ್ಟು ಗ್ಯಾಪ್ನ. ಎಸ್ ನೋಡಿ, ಈ ರೀತಿ ಲಾಕ್ನ ಮಾಡ್ಕೊಬೇಕು. ಇದು ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಹೀಗೆ ಮಾಡ್ಕೊಬೇಕು. ಇದಾದ ನಂತರ ನಾನು ಇಲ್ಲೊಂದು ಬೀಡ್ಸ್ನ ಆ್ಯಡ್ ಮಾಡ್ಕೊತೀನಿ. ರೌಂಡ್ ಬೀಡ್ಸೇ ತೊಗೊತಿರೋದು, ಸ್ವಲ್ಪ ಡಿಸೈನ್ ಇರೋದು ತೊಗೊಂಡಿದ್ದೀನಿ, ಅಟ್ರಾಕ್ಟಾಗಿ ಕಾಣುತ್ತೆ ಅಂಥೇಳಿ. ಫಸ್ಟು ಬೀಡ್ಸ್ನ ಲಾಕ್ ಮಾಡ್ಕೊಂಡ್ಬಿಡ್ತೀನಿ. ಹೀಗೆ ಲಾಕ್ ಮಾಡಿ ನಂತರ ಬಟ್ಟೆಗೆ ಅದನ್ನು ಲಾಕ್ ಮಾಡಬೇಕು. ಗ್ಯಾಪ್ನ ನೋಡಿ ಎಷ್ಟು ಬೀಡ್ಸ್ ಉದ್ದ ಇದೆ ಅನ್ನೋ ಚೆಕ್ ಮಾಡಿ ಆ ಪಾಯಿಂಟಿಗೆ ಬಂದು ಲಾಕ್ನ ಮಾಡ್ಕೊಳ್ಳಿ. ಎಸ್, ಹೀಗೆ ಬೀಡ್ಸ್ನ ಆ್ಯಡ್ ಮಾಡ್ಕೊಳ್ಳಿ. ಇದಾದ ನಂತರ ಮತ್ತೆ 5 ಚೈನ್ನ ನಾನು ಇಲ್ಲಿ ಹಾಕ್ಕೊತೀನಿ. 5 ಚೈನ ಹಾಕಿ ಚೈನ್ ಗ್ಯಾಪ್ ಎಷ್ಟು ಲೆಂತ್ ಇದೆಯೋ ಆ ಪಾಯಿಂಟಿಗೆ ಬಂದು ಲಾಕ್ ಮಾಡ್ಕೊಬೇಕು. ಎಸ್ ನೋಡಿ, ಹೀಗೆ ಲಾಕ್ ಮಾಡ್ಕೊಳ್ಳಿ. ಈ ಲಾಕ್ ಆದಮೇಲೆ ನಾನು ಆರ್ಚಿಗೋಸ್ಕರ 6 ಚೈನ ಹಾಕ್ಕೊತೀನಿ. ನೋಡಿ, 6 ಚೈನ್ ಹಾಕ್ಕೊಂಡಿದ್ದೀನಿ. ಬಟ್ 6 ಚೈನ್ ಗ್ಯಾಪಿಗೆ ಲಾಕ್ನ ಮಾಡಲ್ಲ, ಸ್ವಲ್ಪ ಹಿಂಭಾಗದಲ್ಲಿ ಒಂದು 2 ಚೈನ್ ಗ್ಯಾಪ್ ಹಿಂಭಾಗದಲ್ಲಿ ಬಂದು ಲಾಕ್ನ ಮಾಡ್ಕೊತೀನಿ. ಆವಾಗ ಆರ್ಚ್ ಶೇಪ್ ನೀಟಾಗಿ ಚೆನ್ನಾಗಿ ಬರುತ್ತೆ ಅಂತೇಳಿ. ಎಸ್, ಹೀಗೆ ಲಾಕ್ ಆದಮೇಲೆ ನಾನು ಮತ್ತೆ ಚೈನ್ನ ಕಂಟಿನ್ಯೂ ಮಾಡ್ತಾ ಬರ್ತೀನಿ. ಮತ್ತೆ ಕೂಡ 5 ಚೈನ್ ಹಾಕಬೇಕು, ಅಂದರೆ ಆರ್ಚ್ 6 ಚೈನ್ ಬರುತ್ತೆ. ಮತ್ತು ಹಿಂದೆ ಮತ್ತು ಮುಂಭಾಗ ಎರಡೂ ಕೂಡ 5-5 ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ಕೊತೀನಿ ನಾನು. ಎಸ್, ಹೀಗೆ ಲಾಕ್ ಮಾಡ್ಕೊಬೇಕು. ಇದೇ ರೀತಿ ಡಿಸೈನ್ನ ಕಂಟಿನ್ಯೂ ಮಾಡ್ತಾ ಹೋಗೋದು. ನೋಡಿ, ಫಸ್ಟು ಬೀಡ್ಸ್ ತೊಗೊಂಡಿದ್ದೀನಿ ನಾನು ಹೇಗೆ ಅಂತ ಹೇಳಿ. ಬೀಡ್ಸ್ ಆದಮೇಲೆ 5-5 ಚೈನು ಅಕ್ಕಪಕ್ಕದಲ್ಲಿ ಮಧ್ಯೆ 6 ಚೈನ್ ಬರೋ ಹಾಗೆ. ಈಗ 5 ಚೈನ್ ಹಾಕಾದ್ಮೇಲೆ ಮತ್ತೊಂದು ಬೀಡ್ಸ್ನ ಆ್ಯಡ್ ಮಾಡ್ಕೊತೀನಿ.
ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ, ಸ್ಟೆಪ್ ಮಿಸ್ ಆಗಿಬಿಡುತ್ತೆ ಇಲ್ಲಾಂದರೆ. ಸ್ಟೆಪ್ ಬೈ ಸ್ಟೆಪ್ಪು ಡೀಟೇಲಾಗಿ ತೋರಿಸೋದಕ್ಕೆ ನೀಟಾಗಿ ನಿಮಗೆ ಕಾಣಲಿ ಅಂತ ಹೇಳಿ ಸ್ವಲ್ಪ ಡೀಟೇಲಾಗಿ ಸ್ಲೋ ಅಲ್ಲಿ ತೋರಿಸ್ತಾ ಇದ್ದೀನಿ ಇವತ್ತು. ಡಿಸೈನ್ ತುಂಬಾ ಚೆನ್ನಾಗಿದೆ, ಫೈನಲಿ ತುಂಬಾ ಚೆನ್ನಾಗಿ ಕಾಣುತ್ತೆ ಡಿಸೈನು. ಎಸ್ ನೋಡಿ, ಹೀಗೆ ನಾನು ಬೀಡ್ಸ್ನ ಲಾಕ್ ಮಾಡಿ ಆದಮೇಲೆ ಮತ್ತೆ 5 ಚೈನ್, ಬೀಡ್ಸ್ನ ಲಾಕ್ ಮಾಡಾದಮೇಲೆ ಹಿಂದೆ ಮುಂದೆ ಎರಡು ಕೂಡ 5 ಚೈನೇ ಬರುತ್ತೆ. ಎಸ್ ನೋಡಿ, 5 ಚೈನ್. ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ತುಂಬಾ ಈಸಿ ಇರುವಂತಹ ಡಿಸೈನು. ಇದೇ ರೀತಿ ನೋಡಿ ಆರ್ಚ್ನ ಕಂಟಿನ್ಯೂ ಮಾಡ್ತಾ ಹೋಗೋದು ನಾನು. 5 ಚೈನ್ ಆದಮೇಲೆ ಮತ್ತೆ ಆರ್ಚಿಗೋಸ್ಕರ 6 ಚೈನು ಸ್ವಲ್ಪ ಹಿಂಭಾಗದಲ್ಲಿ ನೋಡಿ, ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗೋದು. ನಾನು ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ 2 ಸರಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಹೀಗೆ ಕಂಟಿನ್ಯೂ ಮಾಡ್ಕೊಬೇಕು, ಕಂಪ್ಲೀಟ್ ಮಾಡ್ಕೊಬೇಕು. ನಾನು ಇದನ್ನು ಸ್ಯಾರಿಗೆ ಹಾಕಿಲ್ಲ ಇವತ್ತು, ಚಿಕ್ಕದಾಗಿ ಮಾಡಿ ತೋರಿಸ್ತೀನಿ. ಬಟ್ ಇದನ್ನು ಸೀರೆ ಹಾಕಿದಾಗ ಮಾತ್ರ ತುಂಬಾ ಚೆನ್ನಾಗಿ ಕಾಣುವಂತಹ ಡಿಸೈನು. ನೋಡಿ, ಹೀಗೆ ಲಾಕ್ನ ಮಾಡಿಕೊಂಡೆ. ಲಾಸ್ಟ್ ಎಂಡಿಂಗ್ ಇದೆಯಲ್ಲ ಅಲ್ಲಿ ನೋಡಿ 5 ಚೈನ್ ಹಾಕಿ ನಾನು ಒಂದು ಲಾಕ್ ಮಾಡ್ಕೊತಿರೋದು. ಬೀಡ್ಸ್ ನಂತರ 5 ಚೈನ್ ಹಾಕಿ ಲಾಕ್ನ ಮಾಡ್ಕೊತಿದ್ದೀನಿ. ಎಸ್ ನೋಡಿ, ನಾನೀಗ 3 ಆರ್ಚ್ ಬರೋ ಹಾಗೆ ಫಸ್ಟ್ ಬೇಸ್ ಲೈನ್ನ ಹಾಕ್ಕೊಂಡಿರೋಂಥದ್ದು. ಆ್ಯಸ್ ಯೂಶ್ವಲ್ ಲಾಸ್ಟಲ್ಲಿ 2 ಚೈನ್ ಹಾಕಿ ಥ್ರೆಡನ್ನು ಕಟ್ ಮಾಡ್ತೀನಿ ನಾನು. ಎಲ್ಲ ಟೈಮ್ನಲ್ಲೂ ಕ್ರೋಶೆ ಡಿಸೈನಲ್ಲೂ ಸೇಮ್, ಕೊನೆಯಲ್ಲಿ 2 ಸರಿ ಚೈನ್ ಹಾಕ್ಕೊಬೇಕು, ಎಕ್ಸ್ಟ್ರಾ ಚೈನ್ ಹಾಕಿ. ಆನಂತರ ಗ್ಲೂ ಹಾಕಿ ಹಿಂದ್ಗಡೆ ಅಟ್ಯಾಚ್ ಮಾಡಿಬಿಟ್ರೆ ಫಿನಿಶಿಂಗ್ ಕ್ಲೀನಾಗಿ ಬರುತ್ತೆ. ಎಸ್ ನೆಕ್ಸ್ಟ್ ನೋಡಿ, ಮತ್ತು ನೆಕ್ಸ್ಟ್ ಲೈನ್ ನಾನು ತೊಗೊತಿದ್ದೀನಿ. ಆವಾಗಲೂ ಕೂಡ ಸೇಮ್ ಕಲರ್ ಥ್ರೆಡ್ಸ್ನ ತೊಗೊಂಡು ಆರೇಳು ದಾರದಿಂದ ಲಾಕನ್ನು ಮಾಡ್ಕೊತಿರೋದು. ಇಲ್ಲಿ ಲಾಕ್ ಆದಮೇಲೆ ಮತ್ತೆ ನಾನು 5 ಚೈನ್ನೇ ಹಾಕ್ಕೊತೀನಿ. ಸ್ಟಾರ್ಟಿಂಗ್ನಲ್ಲಿ ಎಷ್ಟು ಚೈನ್ ತೊಗೊಂಡಿರ್ತೀವಿ ಅಷ್ಟು. ನಾನು ಇವತ್ತು ಫಸ್ಟ್ 4 ಚೈನ್ ತೊಗೊಂಡಿದ್ದೆ, ಸೊ ಅದಕ್ಕೆ ತಕ್ಕನಾಗಿ ಎಷ್ಟು ಬೇಕೋ ಅಷ್ಟಕ್ಕೆ ಚೈನಿಗೆ ಹಾಕ್ಕೊತಿದ್ದೀನಿ. ಇಲ್ಲಿ ಬೀಡ್ಸ್ ಹಿಂಭಾಗದಲ್ಲಿ ಒಂದು ಲಾಕ್ ಮಾಡಿದ್ನಲ್ಲ, ಅದೇ ಪಾಯಿಂಟಿಗೆ ಬಂದು ಲಾಕ್ ಮಾಡ್ಕೊಬೇಕು. ಎಸ್, ಹೀಗೆ ಲಾಕ್ ಆದಮೇಲೆ ನೋಡಿ, ನಾನು ಬೀಡ್ಸ್ ಲೆಂತ್ಗೆ ಬೇಕಾದಂಗೆ ಒಂದು 5 ಚೈನ ಹಾಕ್ಕೊತೀನಿ ಈಗ.
ಎಸ್, 5 ಚೈನ್ ಆಗಬೇಡ ನೋಡಿ, ಬೀಡ್ಸ್ ನಂತರ ಒಂದು ಲಾಕ್ ಇದೆಯಲ್ವಾ, ಅಲ್ಲಿ ಲಾಕ್ನ ಮಾಡ್ಕೊತಿರೋದೀಗ. ಈ ಚೈನ್ಸ್ಗಳು ನಂತರ ಆಮೇಲೆ ಕುಚ್ಚು ಕಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ನಾನು ಏನು ಚೈನ್ ಹಾಕಿದ್ನಲ್ಲ 5 ಚೈನು, ಇದು ನಂತರ ಕುಚ್ಚು ಕಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈಗ ಲಾಕ್ ಆದಮೇಲೆ 2 ಚೈನ್ನ ಹಾಕ್ಕೊತೀನಿ ನಾನು. 2 ಚೈನ್ನ ಹಾಕಿ ನೋಡಿ, ಈ 5 ಚೈನ್ನ ಮಧ್ಯಭಾಗದಲ್ಲಿ ಒಂದು ಲಾಕ್ನ ಮಾಡ್ಕೊತೀನಿ. ಅಂದರೆ ಪೂರ್ತಿ ಚೈನಿಗಲ್ಲ, 5 ಚೈನ್ನ ಮಧ್ಯಭಾಗ ಅಂದರೆ 3 ಅಥವಾ 2 ಚೈನ್ ಅಷ್ಟು ಲೆಂತಲ್ಲಿ ಲಾಕ್ನ ಮಾಡ್ಕೊತೀನಿ. ಲಾಕ್ ಮಾಡಿದ್ಮೇಲೆ ಸೂಜಿ ಮೇಲೆ 2 ಸರಿ ದಾರ ತೊಗೊಂಡು ತ್ರಿಬಲ್ ಕ್ರೋಶನ ಕ್ರಿಯೇಟ್ ಮಾಡ್ತೀನಿ. ಇಲ್ಲಿ ತ್ರಿಬಲ್ ಕ್ರೋಶ ಕಂಬದಿಂದ ಆರ್ಚ್ನ ಕಂಪ್ಲೀಟ್ ಮಾಡ್ತಿರೋದು ನಾನು. ನೋಡಿ, ಸೂಜಿ ಮೇಲೆ 2 ಸರಿ ದಾರ ತಗೋಬೇಕು, ತ್ರಿಬಲ್ ಕ್ರೋಶ ಹಾಕಬೇಕು. ಸೂಜಿ ಮೇಲೆ 2 ಸರಿ ದಾರ ತೊಗೊಂಡು ಆರ್ಚ್ ಗ್ಯಾಪ್ ಇದೆಯಲ್ಲ ಅಲ್ಲಿಂದ ಬಂದು ಲಾಕ್ ಮಾಡ್ಕೊತಾ ಇರೋದು ನೋಡಿ. ಈ ಥರ ತ್ರಿಬಲ್ ಕ್ರೋಶನ ಮಾಡ್ಕೊಬೇಕು. ಹೀಗೆ ಫುಲ್ ಡಿಸೈನ್ ಕೂಡ ತ್ರಿಬಲ್ ಕ್ರೋಶದಿಂದ ಆರ್ಚ್ನ ಕಂಪ್ಲೀಟ್ ಮಾಡ್ಕೊತೀನಿ ನಾನು. ಎಸ್, ನೋಡಿ, ಈಗ ಆರ್ಚ್ ಫುಲ್ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದಮೇಲೆ ಬೀಡ್ಸ್ ಹಿಂಭಾಗದಲ್ಲಿ ಒಂದು ಲಾಕ್ ಇದೆ ಅಲ್ವಾ, ಆ ಪಾಯಿಂಟ್ನಲ್ಲಿ ಬಂದು ಲಾಕ್ನ ಮಾಡ್ಕೊಬೇಕು ಆರ್ಚ್ನ. ಹೀಗೆ ಲಾಕ್ ಮಾಡ್ಕೊಬೇಕು. ಆಮೇಲೆ ನೋಡಿ, ಲಾಕ್ ಮಾಡಿದ ನಂತರ ಬೀಡ್ಸ್ ಲೆಂತ್ ಇದೆಯಲ್ವ, 5 ಚೈನ್ನ ಹಾಕ್ಕೊಂಡು ಬೀಡ್ಸ್ನ ಮುಂಭಾಗಕ್ಕೆ ಒಂದು ಲಾಕ್ನ ಮಾಡಬೇಕು. ಮತ್ತು ಬೀಡ್ಸು ಎಲ್ಲಿಗೆ ಲಾಕ್ ಮಾಡಿರ್ತೀವಲ್ವ ಆ ಪಾಯಿಂಟಿಗೆ ಬಂದು ಲಾಕನ್ನು ಮಾಡ್ಕೊತಿದ್ದೀನಿ. ಎಸ್, ಹೀಗೆ ಲಾಕ್ನ ಮಾಡ್ಕೊತಿದ್ದೀನಿ. ನೋಡಿ, ಆರ್ಚ್ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿರುವಂಥ ಡಿಸೈನ್ ನೋಡಿ. ಹೀಗೆ ಆರ್ಚ್ ಮಾಡ್ಕೊಬೇಕು. ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಬರೋದು. ಮತ್ತು ಸೂಜಿ ಮೇಲೆ ದಾರವನ್ನು ತಗೊಂಡು ನೋಡಿ, ಫಸ್ಟ್ 2 ಚೈನ್ ಹಾಕಿ 5 ಚೈನ್ ಇದೆಯಲ್ಲ ಅದರ ಮಧ್ಯಭಾಗದಲ್ಲಿ ಬಂದು ಒಂದು ಲಾಕ್ನ ಮಾಡ್ಕೊತಿದ್ದೀನಿ ನಾನು. ಲಾಕ್ ಮಾಡಿದ ನಂತರ ತ್ರಿಬಲ್ ಕ್ರೋಶ ಅನ್ನೋದನ್ನು ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಎಸ್, ಇದೇ ರೀತಿ ಬೀಡ್ಸು ಅಕ್ಕಪಕ್ಕ ಎರಡೂ ಕೂಡ ಆರ್ಚ್ಗಳು ಬರುತ್ತೆ. ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ.
ವಿಡಿಯೋ ಸ್ವಲ್ಪ ಫಾಸ್ಟ್ ಆಗಿದ್ದರೆ ಸೆಟ್ಟಿಂಗ್ನಲ್ಲಿ ಹೋಗಿ ಸ್ವಲ್ಪ ಸ್ಲೋ ಮಾಡಿ ನೋಡ್ಕೊಳ್ಳಿ. ನೋಡಿ, ಈಗ ನಾನು 3 ಆರ್ಚನ್ನು ಕಂಪ್ಲೀಟ್ ಮಾಡಿದ್ದೀನಿ. ಈಗ ಕಂಪ್ಲೀಟ್ ಆದಮೇಲೆ ಕೊನೆಯಲ್ಲಿ ಫಸ್ಟ್ ಹೇಗೆ ಮಾಡಿದ್ವೋ ಅದೇ ರೀತಿ 5 ಚೈನ್ನ ಹಾಕ್ಕೊತೀನಿ. ಆನಂತರ ಫಸ್ಟ್ ಪಾಯಿಂಟ್ ಇದೆ ಅಲ್ವಾ, ಆ ಲಾಕ್ ಮಾಡಿದ ಪಾಯಿಂಟು, ಅದೇ ಪಾಯಿಂಟಿಗೆ ಬಂದು ಈ ಚೈನ್ನು ಕೂಡ ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡಿ 2 ಚೈನ್ನ ಹಾಕಿ ಎಕ್ಸ್ಟ್ರಾ ಥ್ರೆಡ್ಸ್ನ ಕಟ್ ಮಾಡಿ ಗ್ಲೂ ಅಪ್ಲೈ ಮಾಡ್ತೀನಿ. ಎಸ್, ಇಷ್ಟಾದಮೇಲೆ ನಾನಿಲ್ಲಿ ರೆಡ್ ಕಲರ್ದು ಆರೇಳು ದಾರವನ್ನು ತೊಗೊಂಡಿದ್ದೀನಿ. ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲಿ ಲಾಕ್ ಆಗಿತ್ತಲ್ವ, ಅದೇ ಪಾಯಿಂಟಿಗೆ ಬಂದು ಇಲ್ಲಿ ಕೂಡ ಲಾಕ್ನ ಮಾಡ್ಕೊತೀನಿ. ಫಸ್ಟ್ ಲಾಕ್ ಮಾಡ್ಕೊತೀನಿ ಇಲ್ಲಿ. ಎಸ್, ಸೇಮ್ ಪಾಯಿಂಟಲ್ಲಿ 2 ಲಾಕ್ನ ಮಾಡ್ಕೊತಿದ್ದೀನಿ, ಥ್ರೆಡ್ ಬಿಚ್ಚ ಹೋಗಬಾರ್ದು ಅಂಥೇಳಿ. ಎಸ್, ಹೀಗೆ ಡಬಲ್ ಲಾಕ್ ಮಾಡಾದಮೇಲೆ ಮೊದಲು ನಾನು ಯಾವ ರೀತಿ 4 ಚೈನ್ ಮಾಡ್ಕೊಂಡಿದ್ನೋ ಅದೇ ರೀತಿ ಇಲ್ಲಿ ಸ್ಟಾರ್ಟಿಂಗ್ನಲ್ಲಿ ಚೈನ್ನ ಮಾಡಿಕೊಂಡು ಬೀಡ್ಸ್ನ ಹಿಂಭಾಗದಲ್ಲಿ ಲಾಕ್ ಮಾಡಿದ್ನಲ್ಲ ಅದೇ ಪಾಯಿಂಟಿಗೆ ಬಂದು ಮತ್ತೆ ಲಾಕ್ನ ಮಾಡ್ಕೊತಿದ್ದೀನಿ. ಮೇಲ್ಭಾಗದ ಲಾಕಿಗೆ ಈಗ ಲಾಕ್ ಮಾಡ್ತಿರೋದು. ಎಸ್, ಹೀಗೆ ಲಾಕ್ ಮಾಡಿ ಆದಮೇಲೆ ಮತ್ತೆ ಚೈನ್ನ ಹಾಕ್ಕೊಬೇಕು. ಬೀಡ್ಸ್ ಲೆಂತ್ ಎಷ್ಟಿದೆಯೋ ಅಷ್ಟಕ್ಕೆ 5 ಚೈನ್ನ ಹಾಕ್ಕೊಂಡು ಬೀಡ್ಸ್ ನಂತರದಲ್ಲಿ ಒಂದು ಪಾಯಿಂಟ್ ಇದೆ ಲಾಕ್ ಮಾಡಿದ್ವಲ್ಲ, ಆ ಪಾಯಿಂಟಿಗೆ ಬಂದು ಲಾಕ್ ಮಾಡ್ಕೊತಿದ್ದೀನಿ. ಎಸ್, ನೋಡಿ ಹೇಗೆ ಲಾಕ್ ಮಾಡ್ಕೋಬೇಕು. ಇಷ್ಟು ಸ್ಟೆಪ್ ಆದಮೇಲೆ ಸೂಜಿ ಮೇಲೆ ಒಂದು ಸರಿ ದಾರ ತಗೊಂಡು ನಾ ತ್ರಿಬಲ್ ಕ್ರೋಶ ಕಂಬ ಇದೆಯಲ್ಲ, ಫಸ್ಟ್ ತ್ರಿಬಲ್ ಕ್ರೋಶ ಕಂಬಕ್ಕೆ ಬಂದು ಒಂದು ಲಾಕ್ನ ಮಾಡ್ಕೋತಿದ್ದೀನಿ, ಅಂದರೆ ಡಬಲ್ ಆರ್ಚನ್ನ ಮಾಡ್ಕೋತಿದ್ದೀನಿ. ಅಲ್ಲಿ ಡಬಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಆನಂತರ ಇಲ್ಲಿ ಬೀಡ್ಸ್ಗಳನ್ನ ಆ್ಯಡ್ ಮಾಡ್ತಾ ಬರಬೇಕು. ನೋಡಿ, ಒಂದು ಬೀಡ್ಸ್ನ ಆ್ಯಡ್ ಮಾಡಿಕೊಂಡು ಸೂಜಿ ಮೇಲೆ ದಾರನ ತಗೊತಿದ್ದೀನಿ. ಆನಂತರ ತ್ರಿಬಲ್ ಕ್ರೋಶ ಕಂಬ ಇದೆಯಲ್ಲ, ಆ ಪ್ರತಿಯೊಂದು ಗ್ಯಾಪ್ಗೂ ಒಂದೊಂದು ಸರಿ ನಾವು ಡಬಲ್ ಕ್ರೋಶ ತೊಗೊಂಡು, ಅಂದರೆ ಹಾಫ್ ಡಬಲ್ ಕ್ರೋಶದಿಂದ ಬೀಡ್ಸ್ನ ಲಾಕ್ ಮಾಡಬೇಕು. ಓಕೆನಾ? ನೋಡಿ, ಇನ್ನೊಂದು ಸರಿ ಹೇಳ್ತೀನಿ. ಫಸ್ಟು ನಾನು ಒಂದು 3 mm ಬೀಡ್ಸ್ನ ತೊಗೊಂಡಿದ್ದೀನಿ, ಗೋಲ್ಡನ್ ಬೀಡ್ಸು.
ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊಳ್ಬೇಕು ಮೊದಲು. ಆನಂತರ ಸೂಜಿ ಮೇಲೆ ಒಂದು ದಾರವನ್ನು ತಗೊಂಡು ತ್ರಿಬಲ್ ಕ್ರೋಶ ಕಂಬದ ಗ್ಯಾಪ್ನಲ್ಲಿ, ಓಕೆನಾ, ಒನ್ ಬೈ ಒನ್ನು ತೊಗೊಬೇಕಾಗತ್ತೆ. ಅಲ್ಲಿ ಹಾಫ್ ಡಬಲ್ ಕ್ರೋಶನ ತೊಗೊತಾ ಇರೋದು ನಾನು. ಇದೇ ರೀತಿ ಫುಲ್ಲು ಆರ್ಚ್ ಕಂಪ್ಲೀಟ್ ಆಗೋ ತನಕನೂ ಹಾಗೆ ಮಾಡಬೇಕು. ಬೀಡ್ಸ್ನ ತಗೊಂಡು ಹಾಫ್ ಡಬಲ್ ಕ್ರೋಶನ ಮಾಡ್ಕೊತಾ ಬರಬೇಕು. ಕೆಲವೊಮ್ಮೆ ಈ ಥ್ರೆಡ್ಸ್ಗಳು ಜಾರು ಹೋಗ್ತಾ ಇರುತ್ತೆ, ಆದಷ್ಟು ಟೈಟಾಗಿ ಇಟ್ಕೊಂಡ್ರೆ ನೀಟಾಗಿ ಬರುತ್ತೆ ಡಿಸೈನು. ನೋಡಿ, ಈ ರೀತಿ ಆರ್ಚ್ನ ಕಂಪ್ಲೀಟ್ ಮಾಡಿದ್ದೀನಿ ಬೀಡ್ಸ್ನಿಂದ. ಹೀಗೆ ಕಂಪ್ಲೀಟ್ ಆದಮೇಲೆ ನೋಡಿ, ಕೊನೆಯಲ್ಲಿ ಒಂದು ಬೀಡ್ಸ್ ಹಿಂಭಾಗದಲ್ಲಿ ಒಂದು ಲಾಕ್ ಮಾಡಿದ್ನಲ್ಲ, ಆ ಪಾಯಿಂಟಿಗೆ ಬಂದು ಲಾಕ್ನ ಮಾಡಬೇಕು. ಎಸ್, ಲಾಕ್ ಆದಮೇಲೆ ಆ್ಯಸ್ ಯೂಶ್ವಲ್ ಹೇಗೆ ಮಾಡ್ತೀವಿ ಅಂದರೆ, ಬೀಡ್ಸ್ ನಂತರ ನಾನು ಮೊದಲು ಯಾವ ರೀತಿ ಮಾಡಿದ್ನೋ ಅದೇ ರೀತಿ 5 ಚೈನ್ ಹಾಕಿ ಒಂದು ಲಾಕ್ನ ಮಾಡಬೇಕು ಬೀಡ್ಸ್ ಪಕ್ಕದಲ್ಲಿ. ಮತ್ತೆ ಹೀಗೆ ಲಾಕ್ ಮಾಡ್ಕೊತ ಡಿಸೈನ್ನ ಕಂಟಿನ್ಯೂ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಆರ್ಚ್ ಕ್ರಿಯೇಟ್ ಆಗುತ್ತೆ. ತುಂಬ ಚೆನ್ನಾಗಿರೋಂಥ ಡಿಸೈನ್ ನೋಡಿ. ಇದೇ ರೀತಿ ನಾನು 3 ಆರ್ಚ್ನು ಕೂಡ ಈಗ ರೆಡಿ ಮಾಡಿದ್ದೀನಿ. ಇಷ್ಟಕ್ಕೆ ಬೇಕಾದ್ರೆ ನೀವು ಬಿಡ್ಬೋದು. ನಾನು ಇದು ಮಧ್ಯ ಮಧ್ಯೆ ಒಂದು ಕುಚ್ಚನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು 2 ಕಲರ್ ದಾರ ತೊಗೊಂಡಿದ್ದೀನಿ ನೋಡಿ, ರೆಡ್ ಮತ್ತು ಗ್ರೀನ್ ಕಲರು. ಒಂದೇ ನೀಡಲ್ನಲ್ಲಿ ಹಾಕಿ ತೊಗೊತಾ ಇರೋದು. ನಾರ್ಮಲ್ ಬೇಬಿ ಕುಚ್ಚು ಯಾವ ರೀತಿ ಕಟ್ತೀವೋ ಅದೇ ರೀತಿ ಒಂದು ಗೋಲ್ಡನ್ ಥ್ರೆಡ್ನಿಂದ ನಾರ್ಮಲ್ ಸೂಜಿಯಿಂದ ಕಟ್ತಾಯಿದ್ದೀನಿ ನಾನು. ಬೇಕಾದ್ರೆ ಸಿಂಗಲ್ ಸಿಂಗಲ್ ಬೇಕಾದ್ರೆ ಕಟ್ಕೊಬೋದು. ನಾನು ಒಂದೇ ಕುಚ್ಚಿನಲ್ಲೇ 2 ಕಲರ್ನ ಯೂಸ್ ಮಾಡಿದ್ದೀನಿ. ಈ ರೀತಿ ಕುಚ್ಚನ್ನ ಕಟ್ಟಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಫುಲ್ ಕುಚ್ಚು ಕಟ್ಟಿದ್ದೀನಿ ನೋಡಿ. ಈಗ ಈ ರೀತಿ ಫೈನಲಿ ಈ ರೀತಿ ಕಾಣುತ್ತೆ. ಸ್ಟೆಪ್ನ ಕರೆಕ್ಟಾಗಿ ನೋಡಿಕೊಂಡ್ರೆ ಈ ಡಿಸೈನ್ನ ಆರಾಮಾಗಿ ಮಾಡ್ಬೋದು. ಈ ಡಿಸೈನ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you for watching.